ಈ ವರ್ಷ ಎಷ್ಟು ಮರಿಗಳಿದೆ?
ಈ ವರ್ಷ ಒಂದು 110 ಮರಿ.
110 ಮರಿ. ಮತ್ತೆ ಮುದ್ದೆ ಎಲ್ಲ ಎಷ್ಟೆಷ್ಟು ಅಂತ?
ಮುದ್ದೆ ಎಲ್ಲ ಈಗ ಒಂದು 2 ಕ್ವಿಂಟಾಲು ಹಸಿಟ್ಟು ಅಕ್ಕಿ, ಅದಕ್ಕಾಗುವಷ್ಟು ಮುದ್ದೆ ಆಗೈತೆ.
ಹ್ಞೂ ಹ್ಞೂ
ಒಂದು 3 ಕ್ವಿಂಟಲ್ ಅಕ್ಕಿ ರೈಸ್.
ಹ್ಞೂ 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 ನಾವು ಇಷ್ಟಪಡೋರು ನಮ್ಮನ್ನು ಇಷ್ಟಪಡೋರ್ಗು ಮಿಸ್ಟರ್ ಅವಲಕ್ಕಿ ಪವಲಕ್ಕಿ ಅವ್ರು ಇವತ್ತು ಬರೋಕ್ಕಾಗಿಲ್ಲ. ಸೊ ಆದರೂ ಪರವಾಗಿಲ್ಲ, ಮಿಸ್ಟರ್ ಅವಲಕ್ಕಿ ಪವಲಕ್ಕಿ ಮಾಡೋ ನಮಸ್ಕಾರಗಳು.
ನಂಬಿದವರ ಮನೆಯ ಒಳಗೆ, ನಿಮ್ಮ ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡುವಪ್ಪ ಸಿದ್ದಯ್ಯ.
Chikkaluru ಜಾತ್ರೆ ಏನೋ ಆಯಿತು, ಆದರೆ ಇನ್ನು Chikkaluru ಜಾತ್ರೆ ಮುಗಿದ ಮೇಲೂ siddapaji ಅವರ ಚಿಕ್ಕಲೂರಲ್ಲಿ ಇನ್ನೂ ಏನು ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಜಾತ್ರೆ ಏನೋ ಮುಗೀತು, ಆದರೆ ಪಂಕ್ತಿ ಸೇವೆ ಇನ್ನೂ ಬಾಕಿ ಉಳ್ಕೊಂಡಿದೆ. ಪಂಕ್ತಿ ಸೇವೆ ಅಂತಂದರೆ Chikkaluru ಚಂದ್ರಮಂಡಲ ಆಗಿ ಮೂರನೇ ದಿನಕ್ಕೆ ಪಂಕ್ತಿ ಸೇವೆ ಆಗುತ್ತೆ. ಆದರೆ ತುಂಬ ದಿನಗಳಾಗೋಯ್ತಲ್ಲ, ಇವಾಗ ಯಾವ ಪಂಕ್ತಿ ಸೇವೆ ಅಂತ ಯೋಚನೆ ಮಾಡ್ತಿದ್ದೀರಾ? ಆ ಪಂಕ್ತಿ ಸೇವೆ ನಾರ್ಮಲ್ ಆಗಿ ಎಲ್ಲ ಜನರೂ ಮಾಡ್ತಾರೆ. ಆದರೆ ಇದನ್ನ ವಿಶೇಷವಾಗಿ ಮಂಡ್ಯದ ಚೊಕ್ನಳ್ಳಿಯಿಂದ ಬರುವಂಥ ಈ ಜನರು ಇದನ್ನ ಸುಮಾರು 200 ವರ್ಷದಿಂದ ಮಾಡ್ಕೊಬತ್ತಿದ್ದಾರೆ.
ಶರಣು ಶರಣಯ್ಯ.
ಈಗ ಪಂಕ್ತಿ ಸೇವೆನ ಏನಕ್ಕೆ ಮಾಡ್ತಾರೆ ಅಂತಂದರೆ, ಆ ಪಂಕ್ತಿ ಸೇವೆ ಟೈಮಲ್ಲಿ ತುಂಬ ರಶ್ ಇರುತ್ತೆ, ಮತ್ತು ಇವ್ರಿಗೆ ಜಾಗ ಸಿಗಲ್ಲ. ಆಮೇಲೆ ಇವರೇನಂತಂದರೆ ಬರೀ 2 ಮರಿ 3 ಮರಿ ಆ ಥರ ಅಲ್ಲ, ಊರಿನ ಜನಗಳೆಲ್ಲ ಸೇರಿ ಸುಮಾರು 100ರಿಂದ 105 ಮರಿಗಳ ತನಕ ಪ್ರತಿ ವರ್ಷ ಸುಮಾರು 200 ವರ್ಷದಿಂದನೂ ಈ ಥರ ದೇವ್ರಿಗೆ ಅಂತ ಬಿಟ್ಕೊಂಡು ಬರ್ತಿದ್ದಾರೆ. ಸೊ ಅದಕ್ಕೆ ಇವರು ಆ ಪಂಕ್ತಿ ಸೇವೆ ಟೈಮಲ್ಲಿ ಇದನ್ನು ಏನೂ ಮಾಡೋಕ್ಕಾಗಲ್ಲ ಅಂತ Chikkaluru ಜಾತ್ರೆ ಆಗಿ ಸ್ವಲ್ಪ ದಿನ ಕಳೆದ ಮೇಲೆ ಎಲ್ಲ ಜಾತ್ರೆ ಎಲ್ಲ ಶಾಂತ ರೀತಿಯಿಂದ ಆದಮೇಲೆ ಇವರು ಸಪ್ರೇಟಾಗಿ ಬಂದು ಈ ಪಂಕ್ತಿ ಸೇವೆನ ಮಾಡ್ಕೋತಾರೆ. ಸುಮಾರು ಇಲ್ಲಿ ನೀವೇ ನೋಡ್ತಿರ್ಬೋದು, ಸುಮಾರು ಒಂದು 2ರಿಂದ 2,500 ಜನದ ತನಕ ಇದ್ದಾರಂತೆ. ಬನ್ನಿ, ಇನ್ನು ವಿಷಯಗಳು ಏನು ಅಂತ ಅವ್ರನ್ನೇ ಡೈರೆಕ್ಟಾಗಿ ಹೋಗಿ ಕೇಳಿ ತಿಳ್ಕೊಳ್ಳೋಣ. ಸರ್, ಇದು ಪಂಕ್ತಿ ಸೇವೆ ಅಂದರೆ Chikkaluru ಜಾತ್ರೆ ಆದಮೇಲೆ ಒಂದು 3 ದಿನಕ್ಕೆ ಆಗೋಗುತ್ತೆ. ಆದರೆ ನೀವು 10 ದಿನ ಆದಮೇಲೂ ಕೂಡ ಇದನ್ನ ಮಾಡಬೇಕು ಅಂದರೆ ಏನಕ್ಕೆ ಅಷ್ಟು ದಿನ ಆದಮೇಲೆ ಏನಕ್ಕೆ ಮಾಡಬೇಕು ಅಂತ?
ಸರ್, ಹಿಂದೆ ಎಲ್ಲ ನಾವು ಪಂಕ್ತಿ ಸೇವೆ ದಿನನೇ ಮಾಡ್ತಾಯಿದ್ದೋ.
ಹ್ಞೂ
ಇವಾಗ ಪ್ರಾಣಿ ವಧೆ ಇದು ಮಾಡಬಾರ್ದು ಅಂತಂದಮೇಲೆ ನಾವು ಡೇಟ್ನ ಚೇಂಜ್ ಮಾಡ್ಕೊಂಡು, ಆಮೇಲೆ ಇನ್ನೇನಪ್ಪ ಅಂದ್ರೆ ನಾವು ಜಾಸ್ತಿ 10 ದಿನ ಮುಂದಕ್ಕೆ ಹೋಗ್ಬೇಕು ಅಂದರೆ ಜನ
ಓಕೆ.
ಹ್ಞೂ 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 ಹ್ಞೂ
ಜಾಸ್ತಿ ಆಯ್ತಿದ್ರು ಆ ಜಾತ್ರೆ ಮುಗಿದ ಒಂದು ದಿನಕ್ಕೂ 2 ದಿನಕ್ಕೂ ಮಾಡಿದ್ರೆ.
ಹ್ಞೂ
ಅದರಿಂದ ನಾವು ಜನ ಜಾಸ್ತಿ ಆಯ್ತಾರೆ ಅನ್ನೋ ಒಂದು, ಆಮೇಲಿಂದ ಜನ ಫ್ರೀ ಆಗಿರಲಿ, ನಮ್ಮವರು ಆರಾಮಾಗಿ ಮಾಡಲಿ ಪೂಜೆ ಅನ್ನೋದಕ್ಕೋಸ್ಕರ ನಾವು ಒಂದು 10 ದಿನ ಲೇಟಾಗಿ ಇಟ್ಕೊಂಡು
ಹ್ಞೂ ಅಂದರೆ ಇದನ್ನ ಸುಮಾರು ಎಷ್ಟು ವರ್ಷದಿಂದ ಮಾಡ್ತಿರೋದು?
ಒಂದು 100 ವರ್ಷದಿಂದ ನಮ್ಮ ಹಿರೀಕರು ಮಾಡ್ಕೊಬತ್ತವ್ರೆ.
ಹಾಂ ಹಾಂ, 100 ವರ್ಷದಿಂದ. ಆವಾಗಿಂದನೂ ಅಂದರೆ ಇದೇ ಥರ ಜಾಸ್ತಿ ಮರಿನೇ ಇದಾಗ್ತಿದೆ.
ಇಲ್ಲ ಇಲ್ಲ, ಅವಾಗ ಒಂದು 5 10 ಹಿಂಗೆ ವರ್ಷ ವರ್ಷ ವರ್ಷ
ಹ್ಞೂ ಹ್ಞೂ ಹ್ಞೂ
ಆವತ್ತಿನ ಒಂದು ಕಾಲಕ್ರಮೇಣ
ರೈಸ್ ಆಯ್ತಾ.
ಹ್ಞೂ ಹ್ಞೂ
ಅವತ್ತಿನ ಏನಿತ್ತು ಇವತ್ತು ಹೆಚ್ಚಾಗವೆ.
ಸಿಚುವೇಶನ್ ಪ್ರಕಾರ ಮಾಡ್ತಾಯಿದ್ರು. ಜನಸಂಖ್ಯೆ ಆಧಾರದ ಮೇಲೆ ಮರಿ.
ಅಂದರೆ ಎಷ್ಟು ಇವತ್ತು ಈ ವರ್ಷ ಎಷ್ಟು ಮರಿಗಳಿದೆ?
ಈ ವರ್ಷ ಒಂದು 110 ಮರಿ.
110 ಮರಿ. ಮತ್ತು ಮುದ್ದೆ ಎಲ್ಲ ಎಷ್ಟೆಷ್ಟು ಅಂತ?
ಮುದ್ದೆ ಎಲ್ಲ ಈಗ ಒಂದು 2 ಕ್ವಿಂಟಾಲು ಹಸಿಟ್ಟು ಅಕ್ಕಿ, ಅದಕ್ಕಾಗುವಷ್ಟು ಮುದ್ದೆ ಆಗೈತೆ.
ಹ್ಞೂ ಹ್ಞೂ
ಒಂದು 3 ಕ್ವಿಂಟಲ್ ಅಕ್ಕಿ ರೈಸು.
ಹ್ಞೂ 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 ಅಂದರೆ ಇದೆಲ್ಲ ಅಂದರೆ ಮನೆ ಮನೆಯವರೇ ಕೊಡ್ತಾರಾ ಅಥವಾ ನೀವು ಪರ್ಸ್ನಲಾಗಿ ಏನಾದರೂ?
ಮನೆಯವರೇ ಇದು. ಇಲ್ಲ ಇಲ್ಲ ಇಲ್ಲ, ಯಾರಿಲ್ಲ. ಪ್ರತಿ ನಮ್ಮ ಗ್ರಾಮಸ್ಥರು, ನಮ್ಮ ಚೊಟ್ನಳ್ಳಿ ಏನು ಗ್ರಾಮಸ್ಥರು ಅವರೇ, ನಮ್ಮ ಗ್ರಾಮಸ್ಥರಲ್ಲಿ ನಮ್ಮ ಅವ್ರ ಮನೆಯವ್ರೆ ಎಲ್ಲರೂ ಕೊಡುವಂಥ ಇದು.
ಹಾಂ. ಹ್ಞೂ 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 ಮರಿನೂ ಕೂಡ ಹಂಗೇನೆ.
ಮರಿನೂ ಅಷ್ಟೇ, ಅವ್ರು ಹರಕೆ ಮಾಡ್ಕೊಂಡಿರ್ತಾರೆ.
ಹ್ಞೂ
ಹರಕೆ ಮರಿ ತಂದು ಇಲ್ಲಿ ಊರಿನ ಇದಕ್ಕೆ ಒಪ್ಪಿಸ್ತಾರೆ.
ಹಾಂ,
ಅದನ್ನ ನಾವಿಲ್ಲಿ ಮಾಡಿ ಎಲ್ರಿಗೂ ಬಡಿಸೋದು.
ಸರಿ. ಅಂದರೆ ಇದು ಮರಿ ಕೊಟ್ಟಿರೋರು ಮಾತ್ರ ಊಟ ಮಾಡಬೇಕು ಅಂತ ಇದೆಯಾ ಅಥವಾ?
ಇಲ್ಲ ಇಲ್ಲ, ಇಲ್ಲೇನು ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಜಾತಿ ಪಂಥ ಯಾವುದೂ ಭೇದ ಇಲ್ಲ.
ಸರಿ ಸರಿ. ಹ್ಞೂ
ಯಾರು ಬೇಕಾದ್ರೂ ಬಂದು ಊಟ ಮಾಡ್ಬೋದು.
ಹ್ಞೂ
ಇಲ್ಲಿ ಸರ್ವರಿಗೂ ಇಲ್ಲಿ ಇದೈತೆ.
ಸರಿ ಸರಿ ಸರ್. ಅಂದರೆ ನಿಮಗೆ ಈ ಥರ ಎಲ್ಲ ನೀವು ಊರವರೆಲ್ಲ ಸೇರ್ಕೊಂಡು ಈ ಥರ ಮಾಡೋದು ಹೇಗೆ ಅನಿಸುತ್ತೆ ನಿಮಗೆ?
ತುಂಬ ಖುಷಿ ಅನ್ಸುತ್ತಾರೆ ಎಲ್ಲ ಒಗ್ಗಟ್ಟಾಗೆ ವರ್ಷಕ್ಕೊಂದ್ಸತಿ ಸೇರಿ.
ಹ್ಞೂ ಹ್ಞೂ
ತುಂಬ ಈಗ ಎಲ್ಲೆಲ್ಲ ಹೊರಗಡೆ ಇರ್ತಾರೆ, ಎಲ್ಲರೂ ಬರ್ತಾರೆ.
ಹೌದೌದು.
ಈಗ ಎಲ್ಲರೂ ಒಂದು ಬಾಂಧವ್ಯ ಬೆಳೀತದೆ.
ಹಾಂ ಹಾಂ ಹಾಂ. ಸರ್, ಇದು ಪಂಕ್ತಿ ಸೇವೆ ಅನ್ನೋದನ್ನ ಏನಕ್ಕೆ ಮಾಡ್ತಾರೆ ಅಂತ ಹೇಳಿ ಒಂದು ಸ್ವಲ್ಪ.
ಪಂಕ್ತಿ ಸೇವೆ ಅಂದರೆ ಇದು ಹಿಂದೆ ಪೂರ್ವಿಕರ ಕಾಲದಿಂದ ಈ siddapaji manteswamy rachappaji ಚೆನ್ನಜಮ್ಮ ಅನ್ನೋ ಒಂದು ಬಿರುದು ಏನಿದೆ ಅದನ್ನು ನಮ್ಮ ದೇವ್ರಗುಡ್ರಾದಂಥ ಮತ್ತು ಎಲ್ಲ ನೀಲಗಾರರ ಸಮಾವೇಶದಿಂದ ಮತ್ತು ಬೇರೆ ಜನಾಂಗದವರು ಎಲ್ಲರೂ ಸಹ ಸಹಕಾರ ಮಾಡ್ಕೊಬಂದು 5ರಿಂದ ಸ್ಟಾರ್ಟಿಂಗು 5 ಮರಿ ಹರಕೆ, ಯಾರೋ ನಮಗೇನೋ ಒಂದು ಒಳ್ಳೇದಾಯಿತು ಹರಕೆಗೆ ಮರಿ ಬಿಟ್ಟಿರ್ತೀವಿ.
ಹ್ಞೂ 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 ಸರಿ. ಹಾಂ.
ಅದೇ ಥರ 1 1 2 3 10 ಹಿಂದೆ ಮಾಡ್ತಿದ್ದು.
ಹ್ಞೂ ಹಾಂ ಹಾಂ ಹಾಂ.
ಅಲ್ಲಿಂದ ಮರಿ ತತ್ತಿದೋ, ಇಲ್ಲಿಂದ ಕಾಡಲ್ಲಿ ಹೋಗಿ ಸೋದೆ ತತ್ತಿದೋ, ಒಲೆ ಹಾಕ್ತಿದ್ದೋ, ಒಲೆ ಹಾಕಿ ಅನಂತರ ಮರಿಗೆ ಮೀಸಲು ಮನೆಯಿಂದ ದೇವ್ರಗುಡ್ರುಗಳು ಮೀಸಲು ತಂದು ಮೀಸಲು ಬಿಟ್ಟು ಅನಂತರ ಮರಿಗೆ ತೀರ್ಥ ಹಾಕಿ ಆ ಕಟ್ ಮಾಡುವಂಥದ್ದು ನಮ್ಮ ಪದ್ಧತಿ.
ಹ್ಞೂ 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 ಸರಿ ಸರಿ.
ಕಟ್ ಮಾಡಿ ಆಮೇಲೆ ಅದನ್ನು ಅಡುಗೆ ಮಾಡಿ ಪ್ರಸಾದನ ಬಂದಂಥ ಭಕ್ತಾದಿಗಳು ಭೇದ ಭಾವನೆ ಇಲ್ದೇ ಎಲ್ಲ ಜನಾಂಗದವ್ರಿಗೂ ಊಟ ಬಡಿಸುವಂಥದ್ದು ನಮ್ಮದು ಪದ್ಧತಿ.
ಹ್ಞೂ ಹ್ಞೂ. ಊಟ ಎಲ್ಲ ರೆಡಿಯಾಗೋ ಅಷ್ಟರಲ್ಲಿ ಮಧ್ಯಾಹ್ನ 3 ಗಂಟೆ ಆಗಿತ್ತು. ರೆಡಿಯಾಗಿರೋ ಅಡುಗೆನ ತಗೊಬಂದು ಒಂದು ಕಡೆ ಮಾಂಸ, ಒಂದು ಕಡೆ ಮುದ್ದೆ, ಒಂದು ಕಡೆ ಅನ್ನದ ರಾಶಿನ ಇರಿಸಿ siddapaji ಅವ್ರಿಗೆ ಪೂಜೆ ಸಲ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಸಲ್ಸೋಕ್ಕೆ ಸ್ಟಾರ್ಟ್ ಮಾಡಿ ಆಗಿರೋ ಪ್ರಸಾದನೆಲ್ಲ ಎಡೆ ಮುಖಾಂತರ siddapaji ಅವ್ರಿಗೆ ಸಲ್ಲಿಸಿ.
ಗಂಗೆಯಿಂದ ತನುಗುಡು ಲಿಂಗಂತ ಬೆಳಗುಡ್ಡು ಕರ್ಪೂರ ಮೂರು ಮುತ್ತಾದ್ರೆ ಪಾದಾಂತ ಶರಣ್ ಗೋವಿಂದ.
ನಂತರ ಎಲ್ಲರನ್ನೂ ಊಟಕ್ಕೆ ಅಂತ ಕೂರಿಸ್ತಾರೆ. ನೋಡಿದ್ರಲ್ವಾ 104 ಮರಿ ಒಡೆದು ಪಂಕ್ತಿ ಸೇವೆ ಹೇಗಾಯಿತು ಅಂತ. ಸೊ ಈ ಥರ ನಮ್ಮ ಕಲ್ಚರಲ್ಲಿ ಯಾವ್ಯಾವ ಥರ ಎಲ್ಲೆಲ್ಲಿ ಜಾತ್ರೆಗಳಾಗುತ್ತೆ, ಆ ಥರ ಜಾತ್ರೆಗೆ ಸರ್ಕಾರ ಇನ್ನೂ ಪ್ರೋತ್ಸಾಹಿಸಬೇಕು ಅಂತ. ಸೊ ಯಾರು ಹೇಳ್ಬೋದು ಇದರಲ್ಲಿ ಯಾಕೆ ಅಷ್ಟೊಂದು ಮರಿಗಳನ್ನ ಪ್ರಾಣಿ ಹಿಂಸೆ ಮಾಡ್ತೀರಾ, ಆ ಥರ ಈ ಥರ ಏನಾದರೂ ಹೇಳ್ಬೋದು. ಇದು ನಿನ್ನೆ ಮೊನ್ನೆಯಿಂದ ಬಂದಿರೋ ಆಚಾರ ವಿಚಾರಗಳೆಲ್ಲ, ಇದು ತಲತಲಾಂತರಗಳಿಂದ ಬಂದಿರೋ ಅಂಥ ಆಚಾರ ವಿಚಾರ. ಸೊ ಇದ್ರ ಬಗ್ಗೆ ಯಾರು ನೆಗೆಟಿವ್ ಆಗಿ ಮಾತಾಡದೆ ಈ ಥರ ಎಲ್ಲೇ ಜಾತ್ರೆಗಳು ನಡೆದ್ರೂ ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಇದಕ್ಕೆ ಸಪೋರ್ಟ್ ಮಾಡಬೇಕು. ಜೊತೆಗೆ ಆದರೆ ಆ ಜಾಗಕ್ಕೆ ಹೋಗಿ ವಿಸಿಟ್ ಮಾಡಬೇಕು. ಊಟ ಎಲ್ಲ ಆದ ನಂತರ ಜನಗಳು ಅವರ ಎಲೆಗಳನ್ನು ಅವರೇ ಎತ್ತಿ ಇಟ್ಟು ಇವಾಗ ಊರಿಗೆ ಹೊರಡ್ತಿದ್ದಾರೆ. ನೋಡ್ತಿರ್ಬೋದು ಇಲ್ಲಿ ಹೆಚ್ಚು ಕಡಿಮೆ ಅಂದರೂ 2,500ರಿಂದ 3,000 ಜನ ಇದ್ದಾರೆ. ಸೊ ಎಲ್ಲರೂ ಅವರ ಊಟನ ಮುಗಿಸಿ ಇವಾಗ ಇಲ್ಲಿ ಏನಂದರೆ ನಿಮಗೆ ಊಟನೂ ಅಷ್ಟೇ, ಇಲ್ಲಿ ಅವರು ಇವರು ನೀವು ಮರಿ ಕೊಟ್ಟಿದ್ದೀರಾ ಆ ಥರ ಏನೂ ನೋಡಲ್ಲ. ಯಾರೇ ಆದರೂ ಅಷ್ಟೇ ಅವರು ಮುಖ ಏನೂ ನೋಡಲ್ಲ. ಕೈಯಿಂದ ಎಷ್ಟು ಬರುತ್ತೋ ಅಷ್ಟು ಬಾಡೂಟನ ಬಡಿಸ್ತಾರೆ, ಅಂದರೆ ಮರಿ ಪೀಸ್ಗಳನ್ನ ಬಡಿಸ್ತಾರೆ. ಸೊ ಯಾರೇ ಆದರೂ ಹೊಟ್ಟೆ ತುಂಬ ತಿನ್ಬೋದು. ಜೊತೆಗೆ ಅವ್ರ ಕೈಲಿ ತಿನ್ನೋಕ್ಕಾಗಲಿಲ್ಲ ಅಂದರೆ ಎಷ್ಟೋ ಜನ ಪ್ರಸಾದ ಅಂತ ಇದನ್ನ ಮನೆಗೂ ಕೂಡ ತಗೊಂಡು ಹೋಗ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ ಅನ್ನುತ್ತೆ. ಈ ಥರ ಆಚಾರ ವಿಚಾರ ಇನ್ನೂ ಮುಂದೆ ಇದೇ ಥರ ನಮ್ಮಂಥ ಯೂತ್ಗಳು ಮುಂದೆ ಬಂದು ಇದನ್ನೆಲ್ಲ ನಡ್ಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತಾ, ಇಷ್ಟೊತ್ತು ನನ್ನ ವೀಡಿಯೋನ ಮಾಡೋಕ್ಕೆ ಸಹಾಯ ಮಾಡಿದಂಥ ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಉಂಡಾಡಿ ಗುಂಡ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ವಿಡಿಯೋದಲ್ಲಿ ಏನಾದರೂ ಅಲ್ಲಿ ಇಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ಕೊತಾ, ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ.